ಧನುರ್ರಾಶಿಯವರಿಗೆ ಕ್ರೋಧಿ ಸಂವತ್ಸರದ ಫಲ ಹೇಗಿದೆ ಎನ್ನುವಂತಹ ಕುತೂಹಲ ಸಹಜವಾಗಿಯೇ ಇದೆ. ಇದುವರೆಗೆ ಪಂಚಮದ ಗುರುವಿನ ಕಾರಣದಿಂದ ಅತ್ಯಂತ ಶುಭ ಫಲವನ್ನೇ ನೀವು ಕಂಡಿದ್ದೀರಿ. ಈಗ ಷಷ್ಠ ಸ್ಥಾನಕ್ಕೆ, ರಿಪುಸ್ಥಾನಕ್ಕೆ ಗುರು ಪ್ರವೇಶ ಮಾಡುತ್ತಾ ಇದ್ದಾನೆ. ಇದರ ಕಾರಣದಿಂದ ದಾರಾಪುತ್ರ ವಿರೋಧಂಚ ಸ್ವಜನೈಃ ಕಲಹಂ ಸದಾ ವ್ರಣಚೋರಾಗ್ನಿಭೀತಿಶ್ಚ ಗುರೋಃ ಷಷ್ಠಗತೆ ಫಲಂ ಅಂತ ಹೇಳಿದ್ದಾರೆ. ಅಂದರೆ ಆರನೇ ಮನೆಯಲ್ಲಿ ಗುರು ಸ್ಥಿತನಾಗಿದ್ದಾಗ ಪತ್ನಿಯಲ್ಲಿ, ಮಕ್ಕಳಲ್ಲಿ ವಿರೋಧ, ಸ್ವಜನರಲ್ಲಿ ವಿರೋಧ, ಅಂದರೆ ಬಂಧು ಬಾಂಧವರಲ್ಲಿ ಕಲಹ ಮತ್ತು ದೇಹದಲ್ಲಿ ಅನೇಕ ಗಾಯಗಳು ಸಂಭವಿಸಿ ಅದರಿಂದ ರೋಗ ಬಾಧೆ ಉಲ್ಬಣಾವಸ್ಥೆಯನ್ನು ಕಾಣುವ ಸಾಧ್ಯತೆ ಮತ್ತು ಕಳ್ಳರಿಂದ ಅನೇಕ ಬಾಧೆ, ಅಗ್ನಿಭೀತಿ ಉಂಟಾಗಬಹುದು ಎನ್ನುವುದಾಗಿ. ಆದರೆ ಇಷ್ಟೆಲ್ಲ ಅಶುಭ ಫಲಗಳನ್ನು ಕೇಳಿದ ನೀವು ಧೃತಿಗೆಡಬೇಕಾಗಿಲ್ಲ. ಕಾರಣ ಏನು ಅಂದರೆ, ವರ್ಷ ಇಡೀಯಾಗಿ ಮೂರನೇ ಮನೆಯಲ್ಲಿ ಶನಿ ಸ್ಥಿತನಾಗಿರೋದ್ರಿಂದ ಸ್ತ್ರೀಭೋಗಂ ಮನಸ್ಸೌಖ್ಯಂ ಬುದ್ಧಿ ಯತ್ನಾರ್ಥ ಸಿದ್ಧಿಕೃತ್ ಸಂತಾನ ಪ್ರಾಪ್ತಿಂ ಆರೋಗ್ಯಂ ಸೂರ್ಯಪುತ್ರೇ ತೃತೀಯಕ್ಕೆ. ಜಾತಕದಲ್ಲಿ ಶನಿ ಬಲಿಷ್ಠನಾಗಿದ್ದರೆ, ನಿಮಗೆ ಯೋಗಕಾರಕ ಶನಿಯೇ ಆಗಿದ್ದರೆ, ಆವಾಗ ಇವನು ಈ ಎಲ್ಲ ಶುಭ ಫಲಗಳನ್ನು ನಿಮಗೆ ಅನುಗ್ರಹ ಮಾಡಲಿಕ್ಕಿದ್ದಾನೆ. ಮೂರನೆಯ ಮನೆಯಲ್ಲಿ ಸ್ಥಿತನಾದಂತಹ ಶನಿ ಸ್ತ್ರೀ ಭೋಗವನ್ನು, ಮನಸ್ಸೌಖ್ಯವನ್ನು ಮತ್ತು ಎಲ್ಲ ಕಾರ್ಯಗಳ ಸಿದ್ಧಿಯನ್ನು, ಯತ್ನಿಸಿದ ಕಾರ್ಯದಲ್ಲಿ ಸಫಲತೆಯನ್ನು, ಸಂತಾನ ಯೋಗವನ್ನು, ಉತ್ತಮವಾದಂತಹ ಆರೋಗ್ಯವನ್ನು ಅನುಗ್ರಹ ಮಾಡಲಿಕ್ಕಿದ್ದಾನೆ. ಆದ್ದರಿಂದ ಚಿಂತೆಯ ಅಗತ್ಯ ಇಲ್ಲ. ನಾಲ್ಕರಲ್ಲಿ ರಾಹು ಇದ್ದು ತಮಃ ಶೋಕಃ ಅಂತ ಹೇಳಿದೆ. ಸ್ವಲ್ಪ ಮಟ್ಟಿನ ಶೋಕದ ಅನುಭವವನ್ನು ರಾಹು ಉಂಟು ಮಾಡಿದರೆ, ದಶಮಸ್ಥ ಕೇತು ಅನೇಕ ಲಾಭವನ್ನು ಉಂಟು ಮಾಡ್ತಾನೆ. ಆದ್ದರಿಂದ ಶುಭ ಫಲವೇ ನಿಮ್ಮ ಪಾಲಿಗೆ ಹೆಚ್ಚಾಗಿ ಹೇಳಬಹುದಾಗಿದೆ. ಮೂಲ ನಕ್ಷತ್ರದ ಧನುರ್ರಾಶಿಯವರು ಜುಲೈ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿಯೂ, ಪೂರ್ವಾಷಾಢ ನಕ್ಷತ್ರ ಧನುರ್ರಾಶಿಯವರು ಆಗಸ್ಟ್ ಮತ್ತು ಜನವರಿ ತಿಂಗಳುಗಳಲ್ಲಿಯೂ, ಉತ್ತರಾಷಾಢ ನಕ್ಷತ್ರ ಧನುರ್ರಾಶಿಯವರು ಆಗಸ್ಟ್ ಮತ್ತು ಜನವರಿ ಈ ತಿಂಗಳಿನಲ್ಲಿ ಜಾಗ್ರತೆಯನ್ನು ಮಾಡಬೇಕಾಗಿದೆ. ಪಿತೃಬಾಧೆ ಉಂಟಾದೀತು, ಪಿತೃದೋಷವು ಸಂಭವಿಸಬಹುದು. ಅಧಿಕಾರಿ ವರ್ಗದವರಿಂದ ಭಯ ಮತ್ತು ದಂಪತಿ ಕಲಹಾದಿ ಸಂಭವ. ಆದ್ದರಿಂದ ಇದಿಷ್ಟು ವಿಷಯಗಳಲ್ಲಿ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ನಿರಂತರವಾಗಿ ತ್ರ್ಯಂಬಕ ರುದ್ರನ ಆರಾಧನೆ, ತ್ರ್ಯಂಬಕಂಯಜಾಮಹೇ ಎನ್ನುವಂತಹ ಆ ತ್ರ್ಯಂಬಕ ಮಹಾಮಂತ್ರದ ಪಠನ, ಇದು ನಿಮ್ಮನ್ನು ಅತ್ಯಂತ ಶ್ರೇಯೋವಂತರನ್ನಾಗಿಸುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಸಾಧ್ಯ ಇದ್ದವರು ನಿರಂತರವಾಗಿ ನಾಗಾರಾಧನೆಯನ್ನು ಮಾಡುವುದರಿಂದ ಮೇಲೆ ಹೇಳಿದ ಅನೇಕ ವ್ರಣ, ರೋಗ ಬಾಧೆ ಮತ್ತು ಅಗ್ನಿಭೀತಿ ಇವುಗಳಿಂದ ಪರಿಹಾರವನ್ನು ಕಾಣಬಹುದಾಗುತ್ತದೆ. ಹಾಗಾಗಿ ಧನುರ್ರಾಶಿಯವರು ಈ ಕ್ರೋಧೀನಾಮ ಸಂವತ್ಸರದಲ್ಲಿ ಅತ್ಯಂತ ಶುಭ ಫಲವನ್ನೇ ಕಾಣಿರಿ ಎನ್ನುವುದಾಗಿ ಹಾರೈಸುತ್ತಾ ನಿಮಗೆ ಯುಗಾದಿಯ ಶುಭಾಶಯಗಳು, ವಂದನೆಗಳು.